ಮತ್ತೆ ದೇಶಾದ್ಯಂತ ಕೊರೋನಾ ಹೈ ಅಲರ್ಟ್ ಇರುವಂಥ ಕಾರಣಕ್ಕಾಗಿ ಸದ್ಯ ಈಗ ಗಡಿ ಜಿಲ್ಲೆ ಬೆಳಗಾವಿಯಲ್ಲೂ ಕೂಡ ಈಗ ಜಿಲ್ಲಾಡಳಿತ ಮತ್ತು ಆರೋಗ್ಯ ಇಲಾಖೆ ಎಚ್ಚೆತ್ತಿಕೊಂಡಿರುವಂಥದ್ದು. ಮುಖ್ಯವಾಗಿ ಮುಂಜಾಗ್ರತಾ ಕ್ರಮವಾಗಿ ಈಗಾಗಲೇ ಮಾಕ್ ಡ್ರಿಲ್ ಕೂಡ ಮಾಡ್ತಾ ಇರುವಂಥದ್ದು. ನಾನೀಗ ಬೆಳಗಾವಿಯ ಬೈಲಹೊಂಗಲದಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆಯಲ್ಲೇ ಇದ್ದೇನೆ. ಆಕ್ಸಿಜನ್ ಪ್ಲಾಂಟಲ್ಲಿ ಈಗ ಡಿ ಎಚ್ ಅವರ ನೇತೃತ್ವದಲ್ಲೇ ಸದ್ಯ ಮಾಕ್ ಡ್ರಿಲ್ ಕೂಡ ನಡೀತಾ ಇರುವಂಥದ್ದು. ಇಡೀ ಬೈಲಹೊಂಗಲ್ ತಾಲೂಕು ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಸೇರಿದಂತೆ ಇಡೀ ಟೀಮ್ ಈಗ ಬಂದಿರುವಂಥದ್ದು. ಮುಖ್ಯವಾಗಿ ಆಕ್ಸಿಜನ್ ಮತ್ತು ವೆಂಟಿಲೇಟರ್ ಬೆಡ್ಗಳನ್ನು ಸಿದ್ಧವಾಗಿಡಿಸ್ಕೊಳ್ಬೇಕನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಆರೋಗ್ಯ ಸಚಿವರು ಸೂಚನೆ ಕೊಟ್ಟಿರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಎಲ್ಲ ರೀತಿಯಾದಂಥ ಸಿದ್ಧತೆಯನ್ನ ಬೆಳಗಾವಿಯ ಜಿಲ್ಲಾಡಳಿತ ಅದರ ಜೊತೆಗೆ ಆರೋಗ್ಯ ಇಲಾಖೆ ಮಾಡ್ಕೊಳ್ತಾ ಇರುವಂಥದ್ದು. ಖುದ್ದು ಡಿ ಎಚ್ ಅವರೇ ಏನು ಫೀಲ್ಡ್ಗಿಳಿದು ಪ್ರತಿಯೊಂದನ್ನು ಕೂಡ ಈಗಾಗಲೇ ತಪಾಸಣೆಯನ್ನ ನಡೆಸ್ತಾ ಇರುವಂಥದ್ದು. ಅದರ ಜೊತೆಗೆ ಏನು ಕಂಪ್ಲೀಟ್ ಆಗಿ ಈಗಾಗಲೇ ಮಾಕ್ ಡ್ರಿಲ್ ಕೂಡ ಮಾಡಿ ಯಾವ ರೀತಿಯಾಗಿ ಕಂಡೀಷನ್ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ತಿಳಿದುಕೊಳ್ಳುವಂಥ ಕೆಲಸವನ್ನ ಖುದ್ದು ಡಿ ಎಚ್ ಅವರೇ ಮಾಡ್ತಾ ಇದ್ದಾರೆ. ಸದ್ಯ ನಮ್ಮ ಜೊತೆಗೆ ಏನು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿದ್ದಾರೆ, ಅವ್ರನ್ನ ಮಾತಾಡ್ಸ್ತೇನೆ. ಸರ್, ಈಗ ಯಾವ ರೀತಿಯಾಗಿ ಮಾಕ್ ಡ್ರಿಲ್ ಮಾಡ್ತಾ ಇರುವಂಥದ್ದು ಮತ್ತು ಯಾವ ರೀತಿಯಾಗಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ರು?
Car garage network, great. Claim cover, great. Price, wait wait wait, वाह, प्राइस भी great. Tata A I G car insurance, trusted नाम, फैंटास्टिक काम।
ಸಿ ಇವಾಗ ತಮಗೆ ತಮಗೆಲ್ಲ ಗಮನಕ್ಕೆ ಇರೋ ಒಂದು ನಿಮಿಷ. ಇವಾಗ ಇವಾಗ ಕಳೆದ ಹದಿನೈದು ದಿವಸದಿಂದ ನಾವು ಎಲ್ಲ ಮಾಧ್ಯಮದಲ್ಲಿ ನೋಡ್ತಿರುವ ಹಾಗೆ ಈಗ ಇವಾಗ ಹೊಸ ಹೊಸ ಸ್ಟ್ರೇನ್, ಕೋವಿಡ್ ಸ್ಟ್ರೇನ್ ಅಂತ J one J N point one ಅಂತ ಸ್ಟ್ರೇನ್ ಎಲ್ಲರೂ ಎಲ್ಲರಲ್ಲಿ ಎಲ್ಲ ಮೀಡಿಯಲ್ಲಿ ಬರ್ತಾ ಇದೆ. ಸೊ ಇದು ಈ ತಾನೇ ಕೇರಳದಲ್ಲಿ, ತಮಿಳುನಾಡಲ್ಲಿ ಕಂಡು ಕೇಸಸ್ ಕಂಡು ಬಂದವೆ. ನಮ್ಮ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ಯಾವಂಥ ಕೇಸ್ ಕಂಡು ಬಂದಿಲ್ಲ. ಆದರೂ ನಮ್ಮ ಆರೋಗ್ಯ ಇಲಾಖೆ ವತಿಯಿಂದ ನಮ್ಮ ಆರೋಗ್ಯ ಸಚಿವರು, ನಮ್ಮ ಸಚಿವಾಲಯ ಇರ್ಬೋದು ಅಥವಾ ಅಥವಾ ನಮ್ಮ ಆಯುಕ್ತಾಲಯ ಇರ್ಬೋದು, ಅವರಿಂದ ನಮಗೆ ನಿನ್ನೆ ಒಂದು ಮೀಟಿಂಗಾಗಿ ಮಾರ್ಗದರ್ಶನ ಬಂದಿದೆ. ಸೊ ಈ ಕೋವಿಡ್ ಸಂಬಂಧ ಒಂದನೇದು ಜನರಿಗೆ ನಾವು ಹೇಳ ಬಯಸೋದು ಅಂದರೆ ಯಾರೂ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಇನ್ನೊಂದು ಎರಡನೇದೊಂದು, ನಾವು ನಮ್ಮ ಇಲಾಖೆ ವತಿಯಿಂದ ಎಲ್ಲ ರೀತಿಯಿಂದ ನಾವು ಪ್ರಿಪೇರ್ಡ್ನೆಸ್ ಮಾಡುವ ಮಾಡುವಂಥ ಸಿದ್ಧತೆ ಮಾಡ್ಕೋತಾ ಇದ್ದೀವಿ. ಸೊ ಬೇಸಿಕಲಿ ಇದೊಂದು ಲಾಸ್ಟ್ ಟೈಮ್ ನಮಗೆ ಆಕ್ಸಿಜನ್ ಕೊರತೆಯಿಂದ ಇಂದಾಗಿ ಎಷ್ಟೋ ಪ್ರಾಣ ಹಾನಿಗಿದ್ದ ಬಗ್ಗೆ ತಾವೆಲ್ಲ ಗಮನಕ್ಕಿದೆ. ಇದು ಈ ಥರ ಈ ಈ ಸಲ ನಾವು ಇದು ಮುಂದೆ ಇಂಥ ವೇವ್ಸ್ ಬಂದಾಗ ನಾವು ಹ್ಯಾಂಡಲ್ ಮಾಡುವಂಥ ಸ ನಿಮಿತ್ತ ನಾವು ಗೌರ್ಮೆಂಟಿಂದ E C R P two plan ಅಂದರೆ ಪ್ರತಿಯೊಂದು ಹಾಸ್ಪಿಟಲ್ಲಿ, ಜ ತಾಲೂಕು ಆಸ್ಪತ್ರೆಯಲ್ಲಿ ನಾವು ಇಂಥ ಪಿ ಎಸ್ ಎ ಪ್ಲ್ಯಾಂಟನ್ನು ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಈ ಈ ಪಿ ಎಸ್ ಎ ಪ್ಲ್ಯಾಂಟಿಂದ ನಮ್ಮ ಎಲ್ಲ ನಮ್ಮಲ್ಲಿ ಎಷ್ಟು ಬೆಡ್ಸ್, ಎಲ್ಲ ಬೆಡ್ಸ್ಗೆ ಸಫಿಷಿಯೆಂಟ್ ಆಕ್ಸಿಜನ್ ದೊರಕುವಂಥ ಒಂದು ನಮ್ಮದು ಎಲ್ಲ ಪ್ಲ್ಯಾನ್ ಮಾಡಿ ಮಾಡ್ಕೊಂಡಿದ್ದೀವಿ. ಸೊ ಇದ್ರ ಜೊತೆಗೆ ಪಿ ಎಸ್ ಎ ಪ್ಲ್ಯಾಂಟ್ ಇರ್ಬೋದು, ನಮ್ಮ ಎಲ್ ಎಮ್ ಒ ಟ್ಯಾಂಕು ನಾವು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇದ್ರ ಜೊತೆಗೆ ನಮ್ಮ ಪ್ರತಿಯೊಂದು ಸಾರ್ವಜನಿಕ ಆಸ್ಪತ್ರೆ ಇರ್ಬೋದು, ನಾವು ಏನು ಮಾಡಿದ್ದೇವೆ, ಕನಿಷ್ಠ ಒಂದು ಇಪ್ಪತ್ತು I C U ಬೆಡನ್ನು ಕ ಇದಕ್ಕೆ ಕೋವಿಡ್ ಸಂಬಂಧ ನಾವೆಲ್ಲ ಮೀಸಲಾತಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಇದರ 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 ಹೊರತಾಗಿಯೂ ನಮ್ಮಲ್ಲಿ ಇರುವಂಥ ರಿಮೈನಿಂಗ್ ಏನು ಹಂಡ್ರೆಡ್ ಬೆಡ್ ಹಾಸ್ಪಿಟಲ್ ಇದೆ, ಎಲ್ಲ ಬೆಡ್ಗೆ ಆಕ್ಸಿಜನ್ ಇರುವಂಥ ಫೆಸಿಲಿಟಿ ನಾವೆಲ್ಲ ಮಾಡ್ಕೊಂಡಿದ್ದೀವಿ. ಸೊ ಯಾರಿಗೂ ಏನೋ ಅನ್ವೆಂಚುಲಿ ಏನಾರು ಕೇಸ್ ಜಾಸ್ತಿ ಬ- ಬ- ಬರುವಂಥ ಸಿಚುವೇಶನ್ ಬಂದರೆ ಅಂತ ಹ್ಯಾಂಡಲ್ ಮಾಡುವಂಥ ಎಲ್ಲ ತಯಾರಿನ ಮಾಡ್ಕೊಂಡಿದ್ದೀವಿ ಸರ್.
ಸರ್, ಈಗ ಖುದ್ದು ನೀವು ಕೂಡ ಬಂದು ಮಾಕ್ ಡ್ರಿಲ್ ಮಾಡ್ತಾ ಇದ್ರಿ. ಸೊ ಯಾವ ರೀತಿಯಾಗಿ ಕಂಡೀಷನ್ ಇದಾವೆ ಸರ್? ಸರ್
ಸೊ ಮಾಕ್ ಡ್ರಿಲ್ ಅಂತ ಸರ್ ಸರ್ ಇದನ್ನು ನಾವು ಆಕ್ಸಿಜನ್ ಪ್ಲ್ಯಾಂಟ್ಸನ್ನು ಇದ್ರ ಫಂಕ್ಷನಿಂಗ್ ನಾವು ಟೆಸ್ಟ್ ಮಾಡ್ಕೋಬೇಕಾಗುತ್ತೆ ಸರ್. ಸೊ ಅದಕ್ಕೆ ನಾವು ಏ- ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ನಾವು ಮಾಕ್ ಡ್ರಿಲ್ ಮಾಡಿಬಿಟ್ಟು ನಾವು ನಾವು ರಾಜ್ಯಕ್ಕೆ ವರದಿ ಮಾಡ್ತಾ ಇರ್ತೀವಿ. ಸೊ ಇವಾಗ ನಮಗೆ ಈ ಕೇಸ್ ಬ ಬರುವಂಥ ಸಿಚುವೇಶನ್ ನಮ್ಮಲ್ಲಿ ಕೋವಿಡ್ ಪ್ರಿಪ್ರೇಷನ್ ಸಂಬಂಧ, ಸೊ ನಮಗೆ ಸ್ಟ್ರಿಕ್ಟಾಗಿ ನಮಗೆ ಮೇಲಿಂದ ಆದೇಶ ಇದೆ ಪ್ರಿಪೇರ್ಡ್ನೆಸ್ ಸಂಬಂಧ. ಒಂದನೇದು ಈ ಎಲ್ಲ ಮಾಕ್ ಡ್ರಿಲ್ ಮಾಡಿಬಿಟ್ಟು ನಮ್ಮ ಪಿ ಎಸ್ ಐ ಪ್ಲಾಂಟ್ ಕರೆಕ್ಟಾಗಿ ಫಂಕ್ಷನ್ ಮಾಡ್ತಾ ಅಂತ ನೋಡ್ಕೋ ಅಂತ ಹೇಳಿ ಖುದ್ದು ನಾವು ಡಿ ಎಚ್ ಅವ್ರಿಗೆ ಹೋಗಿ ಪರಿಶೀಲನೆ ಮಾಡುವಂಥ ನಮ್ಗೆ ಆದೇಶ ಬಂದಿದ್ದರಿಂದ ನಾವೆಲ್ಲ ನಾವೇ ಖುದ್ದಾಗಿ ಬಂದುಬಿಟ್ಟು ಫಾರ್ ಎಕ್ಸಾಂಪಲ್ ಈ ಬೈಲಹೊಂಗಲ ಮಾಡ್ತಾ ಇದ್ದೀವಿ. ಸೊ ಅದು ಇದೊಂದು ಮಷಿನ್ ಸರಿಯಾಗಿ ಕನ್ಸ್ ಕೆಲಸ ಮಾಡಬೇಕಾದ್ರೆ ಇದ್ರದ್ದು ಆಕ್ಸಿಜನ್ ತಯಾರು ಆದಾಗಾದ್ರೆ ಇದ್ರದ್ದು ಪ್ರೆಷರ್ ಇಟ್ಟಿರಬೇಕು, ಪ್ಯೂರಿಟಿ ಎಷ್ಟು ಇರಬೇಕಂತ ಗೈಡ್ಲೈನ್ಸ್ ಪ್ರಕಾರ ಚೆಕ್ ಮಾಡ್ತಿದ್ದೀವಿ. ಸೊ ಕನಿಷ್ಠ ನೈಂಟಿ ಫೈವ್ ಪರ್ಸೆಂಟ್ ಪ್ಯೂರಿಟಿ ಇರಬೇಕು, ಪ್ರೆಷರ್ ನಾ ಮೋರ್ ಮೇ ನಾಲ್ಕರ ಮೇಲೆ ಇರಬೇಕು ಅಂತ ನಾವು ಖುದ್ದು ಎಲ್ಲ ಚೆಕ್ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ತಾವು ನೋಡ್ತಾ ಇರಬೇಕು, ಇದರಲ್ಲಿ ನಾವು ಚ ಮಾಕ್ ಡ್ರಿಲ್ ಮಾಡಿದಾಗ ಇದು ನಮ್ಮ purity ninety seven five percent ಬರ್ತಾ ಇದೆ ಮತ್ತು pressure almost four point five ಬರ್ತಾ ಇದೆ. ಸೊ ಇದು ಏನಂದರೆ, ಸೊ ಇದ್ರ ಇದರಿಂದ ನಮಗೆ ಈ ಮಷಿನ್ ಅಥವಾ ಈ ಪ್ಲ್ಯಾಂಟ್ ಸರಿಯಾಗಿ ಫಂಕ್ಷನ್ ಮಾಡ್ತಾ ಇದೆ ಅಂತ ನಮ್ಗೆ ಮನವರಿಕೆ ಆಗ್ತಾ ಇದೆ. ಬಟ್ ಇದು ಡೈಲಿ ಈ ಟೈಪ್ ನಾವು ಅಂದರೆ ಡ್ರಿಲ್ ಮಾಡ್ಕೋತಾ, ಸೊ ಈ ಮಷೀನು ನಾವು ಆಲ್ಮೋಸ್ಟ್ ಎಲ್ಲ ರೆಡಿ ಪೊಸಿಷನ್ ಮಾಡ್ಕೋಂತ ಪ್ರಯತ್ನ ಮಾಡ್ತಾಯಿತ್ತು ಸರ್ ಈಗ ನಾವು.
ಸರ್ ಈಗ ನಮ್ಮದು ಮಹಾರಾಷ್ಟ್ರ ಮತ್ತು ಗೋವಾ ಗಡಿಗೆ ಹಂಚ್ಕೊಂಡಿರುವಂಥದ್ದು. ಸೊ ಯಾವ ರೀತಿಯಾಗಿ ಗಡಿ ಭಾಗದಲ್ಲಿ ಹೈ ಅಲರ್ಟ್ ಆಗಿರುವಂಥದ್ದು ಸರ್?
ಸೊ ಇವಾಗ ಇವಾಗ ಎಲ್ಲರೂ ಕೇಸಸ್ ನನ್ನ ನೆರೆ ರಾಜ್ಯ ಕೇರಳದಲ್ಲಿ ಬಂದಿದೆ ಮತ್ತು ತಮಿಳುನಾಡು ಮಾಹಿತಿ ಇತ್ತು. ಇವತ್ತು ಬೆಳಿಗ್ಗೆ ನೋಡಿದರೆ ಗೋವಾದಲ್ಲಿ ಮತ್ತು ಈ ಕಡೆ ಮಹಾರಾಷ್ಟ್ರದಲ್ಲಿ ಕೇಸ್ ಬರ್ತಾ ಇದ್ದೀವಿ ಅಂತ ನಮಗೆ ಮಾಹಿತಿ ಬರ್ತಾ ಇದೆ. ಸೊ ಗಡಿ ಗಡಿ ಭಾಗದಲ್ಲಿ ನಾವು ಸ್ವಲ್ಪ ನಿಗಾ ವಹಿಸ್ತಾ ಇದ್ದೇವೆ. ಸೊ ಇದ್ರ ಬಗ್ಗೆ ಗಡಿ ಬಗ್ಗೆ ಏನು ತೀವ್ರತರವಾಗಿ ಏನು ನಾವು ಗೈಡ್ಲೈನ್ಸ್ ಸರ್ಕ್ಯುಲರ್ ಇನ್ನೂ ನಮ್ಮದು ಅಡ್ವೈಸರಿ ಬಂದಿಲ್ಲ. ಆದರೂ ನಾವು ನಮ್ಮ ಇಲಾಖೆ ವತಿಯಿಂದ ನಾವು ಗಡಿ ಭಾಗದಲ್ಲಿ ಯಾವ್ದಾದ್ರು ಕೇಸಸ್ ಬರುವಂಥ ಪೇಷಂಟ್ಸ್ಗಳನ್ನು ಸ್ವಲ್ಪ ಮಾಡಿ ಚೆಕ್ ಪೋಸ್ಟಲ್ಲಿ ಏನಾರು ಚ ಮೆಡಿಕಲ್ ಟೀಮ್ ಮಾಡುವಂಥ ಪ್ಲ್ಯಾನ್ ನಾವು ಹಾಕ್ಕೊಂಡಿದ್ದೀವಿ. ಸೊ ಅದನ್ನು ನಾನು ಡಿ ಸಿ ಅವ್ರ ಜೊತೆ ಡಿಸ್ಕಸ್ ಮಾಡಿಕೊಂಡು ನಮ್ಮ ತ ಜಿಲ್ಲೆ ಮಟ್ಟಿಗೆ ನಾವು ಏನು ಮಾಡ್ಕೋಬೇಕಲ್ಲ, ಅದನ್ನು ನಾವು ತಯಾರಿ ಮಾಡ್ಕೋತೀವಿ ಸರ್ ನಾವು.